SDA FDA ಸಾಮಾನ್ಯ ಕನ್ನಡದ ಪ್ರಶ್ನೆ ಉತ್ತರಗಳು. ನಾವು ಮಾತನಾಡುವ ಮಾತುಗಳೆಲ್ಲ ಶಬ್ದಗಳಾಗಿರುತ್ತವೆ, ವಾಕ್ಯಗಳಾಗಿರುತ್ತವೆ, ಧ್ವನಿಗಳಾಗಿರುತ್ತವೆ, ಪದಗಳಾಗಿರುತ್ತವೆ. ಸರಿಯಾದ ಉತ್ತರ ವಾಕ್ಯಗಳಾಗಿರುತ್ತವೆ. ಅಕ್ಷರ ಎಂದರೆ ಸಂಕೇತಗಳು, ಭಾಷಾರೂಪ, ನಾಶವಿಲ್ಲದ್ದು, ಯಾವುದೂ ಅಲ್ಲ. ಸರಿಯಾದ ಉತ್ತರ ನಾಶವಿಲ್ಲದ್ದು. ಸಂಧಿ ಬಿಡಿಸಿ ಬರೆಯುವುದಕ್ಕೆ ಹೀಗೆನ್ನುತ್ತಾರೆ: ಸಂಧಿ ಬಿಡಿಸು, ಪದಚ್ಛೇದನ, ಶಬ್ದ ಬಿಡಿಸಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಪದಚ್ಛೇದನ. ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗೋದಕ್ಕೆ ಏನನ್ನುತ್ತಾರೆ? ಲೋಪಸಂಧಿ, ಆಗಮ ಸಂಧಿ, ಸ್ವರಸಂಧಿ, ಸವರ್ಣ ದೀರ್ಘ ಸಂಧಿ. ಸರಿಯಾದ ಉತ್ತರ ಸ್ವರಸಂಧಿ. ಹ್ರಸ್ವ ಎಂದರೆ ಹೆಚ್ಚು, ದೀರ್ಘ, ಸ್ವಲ್ಪ, ಸ್ವರ. ಉತ್ತರ ಸ್ವಲ್ಪ. ಅಲ್ಪಪ್ರಾಣ ಎಂಬಲ್ಲಿ ಪ್ರಾಣ ಎಂದರೆ ಏನು? ಜೀವ, ಉಸಿರು, ಹರಣ, ಚೇತನ. ಸರಿಯಾದ ಉತ್ತರ ಉಸಿರು. ಯತಿ ಎಂದರೆ ಏನು? ಉಸಿರುದಾಣ, ಒಂದು ಬಗೆಯ ಅಕ್ಷರಗಳು, ಯಕಾರವುಳ್ಳ ಪದ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಉಸಿರುದಾಣ.
ಪದ್ಯದ ಸಾಲುಗಳಲ್ಲಿ ಒಂದೇ ಅಕ್ಷರ ಪದೇ ಪದೇ ಪುನರಾವರ್ತನೆ ಆದರೆ ಅದನ್ನು ಹೀಗೆನ್ನುತ್ತಾರೆ: ಪ್ರಾಸ, ಆದಿಪ್ರಾಸ, ಅನುಪ್ರಾಸ, ಅಂತ್ಯಪ್ರಾಸ. ಉತ್ತರ ಅನುಪ್ರಾಸ. ನಾಮಪದಗಳ ಬದಲಾಗಿ ಬಳಸುವ ಪದಗಳು ಯಾವುದು? ರೂಢನಾಮ, ಅನ್ವರ್ಥನಾಮ, ಸರ್ವನಾಮ, ಗುಣವಾಚಕ. ಉತ್ತರ ಸರ್ವನಾಮ. ಪಂಡಿತನು ಎಲ್ಲ ಕಡೆಯೂ ಗೌರವಿಸಲ್ಪಡುತ್ತಾನೆ. ಇಲ್ಲಿ ಪಂಡಿತ ಎಂಬುದು ಏನು? ಅಂಕಿತನಾಮ, ಅನ್ವರ್ಥನಾಮ, ರೂಢನಾಮ, ಸರ್ವನಾಮ. ಉತ್ತರ ಅನ್ವರ್ಥನಾಮ. ಧನ್ಯವಾದಗಳು.